ಒಂದ್ಸಲ ಬುದ್ಧ ಮತ್ತು ಅವರ ಟೀಮ್ ಇಪ್ಪತ್ತ ಒಂದು ಜನ ಊರಿಂದ ಊರಿಗೆ ಹೋಗ್ತಾ ಇದ್ರಂತೆ. ಏನಾದರೂ ಆ ಊರಿಗೆ ಮೆಸೇಜ್ ಕೊಡಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆ, ಊರಲ್ಲಿ ಗಲೀಜಾಗಿದ್ದಾಗ, ಮತ್ತು ಕೆಲವರಿಗೆ ಸಭೆ ಅವು ಇವು ಇವೆಲ್ಲ ನೋಡ್ಕೊಳ್ಳಿಕ್ಕೆ ಅಂಥೇಳಿ ಒಂದೂರಿಂದ ಇನ್ನೊಂದು ಊರಿಗೆ, ಒಂದೂರಲ್ಲಿ ಒಂದು ಹತ್ತು ದಿನ ಹದಿನೈದು ದಿನ ಟೆಂಟ್ ಹಾಕೋರು. ಸೊ ಆ ಊರನ್ನ ಶುದ್ಧ ಮಾಡಿ, ಶುಚಿತ್ವ ಮಾಡಿ, ಒಂದಷ್ಟು ಮೀಟಿಂಗ್ ಥರ ಮಾಡಿ, ಎಲ್ರಿಗೂ ನಾಲೆಜ್ನ ಕೊಟ್ಟು, ಎಲ್ಲರೂ ರಿಲೇಷನ್ಶಿಪ್ನೆಲ್ಲ ಸರಿ ಮಾಡಿ, ಒಬ್ರಿಗೊಬ್ರಿಗೆ ಆಗ್ತಾಯಿಲ್ಲ ಅಂದರೆ ಅವರೆಲ್ಲರೂ ಸರಿಪಡಿಸಿ, ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅವ್ರನ್ನ ಗುಣಪಡಿಸಿ ಹೋಗೋರು. ಅಂದರೆ ಆ ಊರನ್ನ ಬಿಟ್ಟು ಇನ್ನೊಂದು ಊರಿಗೆ ಹೋಗೋದು. ಹಿಂಗೆ ಒಂದು ಊರಿಗೆ ಹೋದ್ರಂತೆ ಆ ಇಪ್ಪತ್ತೊಂದು ಜನ ಟೀಮು. ಆ ಊರಿನ ಯಜಮಾನರುಗಳಿಗೆ ವಿಷಯ ಮೊದಲೇ ಗೊತ್ತಾಗಿ, ಅಂದರೆ ಇವರು ಬೇರೆ ಬೇರೆ ಊರಿಗೆಲ್ಲ ಹೋಗಿ ಅಲ್ಲಿಗೆ ಒಳ್ಳೇದು ಮಾಡಿದ್ದಾರೆ, ಇಂಥವ್ರು ನಮ್ಮೂರಿಗೆ ಬಂದಿದ್ದಾರೆ ಅಂತ ಆ ವಿಷಯ ಗೊತ್ತಾಗಿ ಆ ಊರಿನ ಒಂದು ನಾಲ್ಕೈದು ಜನ ಮುಖಂಡರು ಅವ್ರನ್ನ ತುಂಬ ಪ್ರೀತಿಯಿಂದ ಸ್ವಾಗತ ಮಾಡಿದ್ರು. ಅವ್ರಿಗೆ ಖುಷಿ, ತುಂಬಾ ಖುಷಿ ಆಯಿತು. ಅವ್ರಿಗೆ ಒಳ್ಳೆ ತಿಂಡಿ, ಈ ಒಂದು ಒಂಥರ ಅವ್ರಿಗೇನೇನು ಬೇಕು ಎಲ್ಲ ಫೆಸಿಲಿಟೀಸ್ಗಳನ್ನೂ ಕೂಡ ಅವರು ರೆಡಿ ಮಾಡಿ ಕೊಟ್ಟಿದ್ದರು. ಸೊ ಇವರು ಮೊದಲನೇ ದಿನ ಕೆಲಸ ಎಲ್ಲ ಶುರು ಮಾಡಿ ಮಧ್ಯಾಹ್ನ ಊಟ ಎಲ್ಲ ಸ್ಕೂಲ್ ಹತ್ರ, ಒಂದು ಸ್ಕೂಲ್ ಮನೆ ಹತ್ರ ರೆಡಿ ಮಾಡಿಸಿದ್ರು. ಎಲ್ಲರಿಗೂ ಫುಡ್ಡೆಲ್ಲ ರೆಡಿ ಮಾಡಿ ಕೊಡಿಸೋದು, ಕಾಫಿ, ಟೀ, ತಿಂಡಿ, ಏನೇನು ಮಜ್ಜಿಗೆ ಇವೆಲ್ಲ ರೆಡಿ ಮಾಡಿ ಕೊಡಿಸ್ತಾಯಿದ್ರು ಊರಿನ ಯಜಮಾನರು. ಈ ಈ ಒಂದು ಅವರಷ್ಟು ಪ್ರೀತಿ ತೋರಿಸ್ತಿರೋದು ಬುದ್ಧ ಮತ್ತು ಅವರ ಟೀಮ್ಗೆ ಎಲ್ಲ ಊರಿಗಿಂತ ತುಂಬ ವಿಶೇಷವಾಗಿತ್ತು. ಹಾಗೆ ಈ ಊರಲ್ಲಿ ಏನಾದರೂ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅಂತಿದ್ರು. ಇಪ್ಪತ್ತೊಂದು ಆ ದಿನ ಮುಗೀತು, ಇಪ್ಪತ್ತೊಂದು ಜನ ಅಕಾಮ್ಡೇಟ್ ಆಗಬೇಕು, ಉಳ್ಕೋಬೇಕು. ಉಳ್ಕೊಳ್ಳೋಕೆ ಒಂದು ಜಾಗ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಊರಿನ ಮುಖಂಡರಂದರು, ಸ್ವಾಮಿ ಒಬ್ಬೊಬ್ಬರು ಒಂದೊಂದು ಮನೇಲಿ ನಾವು ಉಳಿಸ್ತೀವಿ, ನಿಮಗೇನು ಅಭ್ಯಂತರ ಇಲ್ವಾ? ಸರಿ ಆಯಿತು. ಎಲ್ಲರೂ ಒಂದೊಂದು ಮನೆಯಲ್ಲಿ ಉಳಿದ್ರು. ಒಂದಿನ ಆಯಿತು, ಎರಡು ದಿನ ಆಯಿತು, ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ದಾರೆ. ನಮ್ಮೂರಿಗೆ ಬಂದಿರತಕ್ಕಂಥ ಒಂದು ಒಳ್ಳೆ ಟೀಮ್ ಇದು, ನಮ್ಗೆ ಒಳ್ಳೇದು ಮಾಡೋಕ್ಕೆ ಬಂದಿರೋರು, ಒಂಥರ ಯುಗ ಪುರುಷರು ಇವರು ಅಂತ ಎಲ್ಲರೂ ಫೀಲ್ ಮಾಡ್ತಾಯಿದ್ದಾರೆ. ಎರಡು ದಿನ ಆಯಿತು, ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, ಹತ್ತು ದಿನ ಆಯಿತು. ಹತ್ತು ದಿನದಲ್ಲಿ ಆ ಊರಲ್ಲಿರ್ತಕ್ಕಂಥ ಅಷ್ಟು ಸಮಸ್ಯೆಗಳನ್ನ ಸರಿಪಡಿಸಿದ್ದಾರೆ. ಆ ಊರಿಂದ ಹೊರಗಡೆ ಹೋಗಬೇಕು. ಹಿಂದಿನ ದಿನನೇ ಬುದ್ಧ ಎಲ್ರಿಗೂ ಹೇಳಿದ್ರು, ನೋಡಪ್ಪ ನೋಡ್ರಪ್ಪ, ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲರೂ ಈ ಅರಳಿಕಟ್ಟೆ ಹತ್ರ ಬಂದ್ಬಿಡ್ಬೇಕು, ಇಲ್ಲಿಂದ ನಾವೆಲ್ಲರೂ ಇನ್ನೊಂದು ಊರಿಗೆ ಹೊರಡೋಣ, ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ಎಲ್ಲರೂ ಬಂದಿದ್ದಾರೆ, ಆದರೆ ಒಬ್ಬನೇ ಒಬ್ಬ ಆನಂದ ಅನ್ನೋನು ಬಂದಿರಲಿಲ್ಲ. ಒಬ್ಬ ಮಾತ್ರ ಬಂದಿಲ್ಲ, ಎಲ್ಲರೂ ಬಂದಿದ್ದಾರೆ. ಸೊ ಸಡನ್ಲಿ ಗುರುಗಳನ್ನ ಈ ಗುರುಗಳು ಕೇಳ್ತಿದ್ದಾರೆ, ಎಲ್ಲವನು ಆನಂದ ಇನ್ನೂ ಬಂದೇ ಇಲ್ವಲ್ಲ? ಇಲ್ಲ ಸ್ವಾಮಿ ಬರ್ತಾರೆ, ಇನ್ನೇನು ಬರ್ಬೋದು ಅಂತ. ಆಗ ಊರಿನೊಬ್ಬ ಯಜಮಾನ ಹೇಳ್ತಾನೆ, ಓ ಸ್ವಾಮಿ ಅವರು ನಮ್ಮೂರಿನ ಇವು ಈ ಮನೇಲಿದ್ರಲ್ವಾ, ಅವರಾ, ಅವ್ರು ಬರೋದು ಡೌಟೇ ಬಿಡಿ. ಹಾಂ, ಯಾಕೆ ಅವ್ರು ಬರೋದು ಡೌಟು ಅಂತೇಳಿ? ಇಲ್ಲ ಸ್ವಾಮಿ ಅವ್ರು ಬರೋದು ಡೌಟೆ, ಅದೇನಿದೆ ನಿಮ್ಮ ಮನಸ್ಸಲ್ಲಿ ಹೇಳಿ ಅಂತ ಬುದ್ಧ ಅವ್ರನ್ನ ಕೆದಕಿ ಕೇಳಿದಾಗ ಅವ್ರು ಹೇಳಿದ್ರಂತೆ, ಸ್ವಾಮಿ ಅವರು ನಮ್ಮೂರಲ್ಲೇ ಒಬ್ಳು ನಡತೆಗೆಟ್ಟಂತ ಒಂದು ಹೆಣ್ಣು, ವೇಶ್ಯೆ ಅವಳು. ಇನ್ನು ನಿಮ್ಮ ಒಂದು ಹುಡುಗ ನಿಮ್ಮ ಶಿಷ್ಯ ಅಲ್ಲಿ ಹೋಗಿದ್ದಾನೆ ಅಂದರೆ ಖಂಡಿತವಾಗ್ಲೂ ಅವಳು ಅವನ್ನ ಬುಟ್ಟಿಗೆ ಹಾಕೊಂಡ್ಬಿಟ್ಟಿರ್ತಾಳೆ, ಖಂಡಿತವಾಗ್ಲೂ ಅವಳು ಅವನ್ನ ಕಳಿಸಲ್ಲ, ನಿಮ್ಮ ಸನ್ಯಾಸಿ ಗ್ಯಾರಂಟಿ ಸಂಸಾರಿ ಆಗಿರ್ತಾನೆ ನೋಡಿ ಅಂತ. ಏ ನಮ್ಮ ಹುಡುಗ ಹಂಗಲ್ಲ, ಖಂಡಿತವಾಗ್ಲೂ ಅವ್ನು ಬರ್ತಾನೆ ನೋಡಿ. ಅವಾಗ ಇನ್ನೊಬ್ಬ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಆಯಿತು, ಬರಲಿಲ್ಲ ಅವನು. ಅವಾಗ ಇನ್ನೊಬ್ಬ ಶುರು ಮಾಡ್ದ, ನಾನು ಹೇಳಿಲ್ವಾ ಅವ್ನು ಬರಲ್ಲ, ಅವಳಂತವಳು ಸ್ವಾಮಿ, ಅವ್ನು ಬರಲ್ಲ, ವೇಷ ನೋಡೋಕ್ಕೂ ಚೆನ್ನಾಗಿದ್ದಾಳೆ ಬೇರೆ, ಅವಳನ್ನ ಬಿಡಲ್ಲ, ನೀವು ನೋಡಿ ಬೇಕಾದ್ರೆ ಇಬ್ಬರು ಬರ್ತಾರೆ, ತಾಳಿ ಕಟ್ಕೊಂಡು ಬಂದಿರ್ತಾರೆ, ಇಬ್ಬರು ನಿಮ್ಮ ಕಾಲಿಗೆ ಆಶೀರ್ವಾದ ತೊಗೊಂಡು ನಾನು ಇದೇ ಊರಲ್ಲಿ ಇರ್ತೇನೆ ಅಂತ ನಿಮ್ಮ ಹುಡುಗ ಹೇಳೇ ಹೇಳ್ತೇನೆ ನೋಡಿ ಬೇಕಾದ್ರೆ ಅಂತ. ಬುದ್ಧನಿಗೊಂಚೂರು ತಲೆ ಕೆರ್ಕಣಂಗಾಯಿತು. ಹತ್ತು ಗಂಟೆ ಆಯಿತು, ಸ್ಟಿಲ್ ಬಂದೇ ಇಲ್ಲ. ಸ್ವಾಮಿ ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ, ಅವ್ರಿಗೆ ಗ್ಯಾರಂಟಿ ಬರಲ್ಲ. ಇಲ್ಲ, ನಮ್ಮ ಶಿಷ್ಯನ ಮೇಲೆ ನಂಗೆ ನಂಬಿಕೆ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಹನ್ನೊಂದು ಗಂಟೆ ಆಯಿತು, ಇನ್ನೇನೋ ಬರೋದೇ ಇಲ್ವೇನೋ ಅಂತ ಇವ್ರಿಗೂ ಇವರಲ್ಲೂ ಇವರ ಶಿಷ್ಯಂದ್ರಲ್ಲೂ ಅವ್ರು ಬರಲ್ಲ ಅನ್ಸುತ್ತೆ. ಸ್ವಾಮಿ ನಾವು ಹೊರಡೋದು ಒಳ್ಳೇದಲ್ವಾ, ಇಲ್ಲಿ ಎಷ್ಟೊತ್ತಂತ ವೆಯ್ಟ್ ಮಾಡ್ತೀರ, ಇನ್ನೊಂದು ಹತ್ತು ನಿಮಿಷ ವೆಯ್ಟ್ ಮಾಡೋಣ ಬಿಡ್ರೋ, ಇನ್ನೊಂದು ಸ್ವಲ್ಪ ಹೊತ್ತು ತಾನೇ ಅಂತ ಗುರುಗಳು ಹೇಳಿದ್ರು. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿದ್ರು. ವೆಯ್ಟ್ ಮಾಡ್ತಿರ್ತಾ ಇರ್ಬೇಕಾದ್ರೆ ಒಂದು ಮೂರು ಮೂರು ಬ್ಯಾಗ್ ಲಗೇಜು ಮೂರು ಬ್ಯಾಗ್ ಲಗೇಜ್ ಹಿಡ್ಕೊಂಡು ಅವ ಲೇಡಿ ಮತ್ತು ಈ ಆನಂದ ಇಬ್ಬರು ಬರ್ತಾಯಿದ್ರಂತೆ. ಅಲ್ಲಿ ನಾಲ್ಕು ಜನ ಯಾರೋ ಇದ್ದರು ಆ ಊರಿನ ಯಜಮಾನರುಗಳು. ಅವ್ರು ಹೇಳಿದ್ದು, ನಾನು ಹೇಳಿಲ್ವಾ ಲಗೇಜೇ ತಗೊಬರ್ತಾಯಿದ್ರು ನೋಡಿ, ಇವಾಗ ಆಲ್ರೆಡಿ ಸಂಸಾರಿ ಆಗಿರ್ತಾರೆ ನೋಡಿ, ಆ ಅಮ್ಮನ ಲಗೇಜು ಇವನೇ ಹೊತ್ಕೊಂಡ್ಬರ್ತಾನೆ ಸನ್ಯಾಸಿ, ಅವನು ಮುಟ್ಟಂಗೆ ಇಲ್ಲ, ಅಂಥದ್ರಲ್ಲಿ ಇವನೇ ಹೊತ್ಕೊಂಡು ಬರ್ತಾ ಇದ್ದಾನೆ ನೋಡಿ, ಖಂಡಿತ ಬದಲಾಗೋಗಿದ್ದಾನೆ ನಿಮ್ಮ ಶಿಷ್ಯ. ಇಬ್ಬರು ಬಂದರು, ಒಟ್ಟಿಗೆ ಆಶೀರ್ವಾದ ತಗೊಂಡ್ರು. ಯಾರ್ದು ಬುದ್ಧಂದು. ಬುದ್ಧ ಅವ್ರು ಯಾರು ಅವರವ್ರು ಹೇಳಿದ್ದು ಸಿಗ್ನಲ್ ಮಾಡಿ ಅಂದರು. ಅಂದರೆ ಸಿಗ್ನಲಲ್ಲಿ ಎಲ್ಲ ತಾಳಿ ಕಟ್ಕೊಂಡು ಬಂದಿದ್ದಾನೆ ಅಂತ, ಆಲ್ರೆಡಿ ಅವನು ಗೃಹಸ್ಥ ಆಗಕ್ಕೆ ರೆಡಿ ಆಗಿದ್ದಾನೆ. ಬುದ್ಧ ತುಂಬ ಶಾಂತಿಯಿಂದನೇ ಇದ್ದರು. ಅಷ್ಟೊತ್ತಾದ್ರೂ ವಾಪಸ್ಸನ್ನು ಕೇಳಿದ್ರು, ಯಾಕಪ್ಪ ಆನಂದ ಲೇಟ್ ಮಾಡಿದ್ರಿ ಅಂದರು, ತುಂಬ ನಮ್ರತೆಯಿಂದ, ತುಂಬ ಪ್ರೀತಿಯಿಂದ. ಅದಕ್ಕೆ ಅವನು ಹೇಳ್ದ, ಅವಾಗ ಎಲ್ರೂ ಇವಾಗ ಹೇಳ್ತಾನೆ ನೋಡಿ ಅನ್ನೋ ಥರ ಇದ್ದರು. ಅವಾಗ ಅವನು ಹೇಳ್ದ, ತಪ್ಪು ಆಯಿತು ಗುರುಗಳೇ, ತುಂಬ ಕ್ಷಮಿಸಿ. ಹತ್ತು ದಿನದಿಂದ ಈ ಊರಿನ ಒಬ್ಬಳು ದೇವದಾಸಿಯ ಮನೇಲಿ ನಾನಿದ್ದೆ, ಈ ಲೇಡಿಯ ಮನೆಯಲ್ಲಿದ್ದೆ. ದೇವದಾಸಿ ಅಂದ ತಕ್ಷಣ ನನಗೆ ಅವಳನ್ನ ನೋಡಿದ ತಕ್ಷಣ ನನಗೆ ನನಗೊಂದು ಭಾವನೆ ನನ್ನ ಮನಸ್ಸಿಂದ ಹುಟ್ಟಿತು, ಅವಳನ್ನ ನಾನು ನನ್ನ ತಾಯಿ ಅಂತ ಸ್ವೀಕಾರ ಮಾಡಿಬಿಟ್ಟಿದ್ದೀನಿ. ಸೊ ಯಾವ ಪ್ರತಿದಿನ ನಾವು ಇಲ್ಲಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ ಹೋದಿದ ತಕ್ಷಣವೇ ಅವ್ರ ಕಾಲು ಹೊತ್ತು ಕೊಡ್ತಾ ಇದ್ದೆ, ಅವ್ರಿಗೆ ಏನು ಅವ್ರ ಸೇವೆ ಮಾಡಬೇಕು, ನನ್ನ ತಾಯಿ ಅಂದ್ಕೊಂಡು ನಾನು ಎಲ್ಲ ಸೇವೆನೂ ಮಾಡಿದೆ. ನನ್ನ ಪ್ರೀತಿ ಮತ್ತು ನನ್ನ ನಂಬಿಕೆ, ನನ್ನ ವಿಶ್ವಾಸ ಅವ್ರಿಗೆ ಬಹಳ ಇಷ್ಟ ಆಯಿತು. ಮತ್ತು ನೀವು ಹೇಳ್ಕೊಟ್ಟಂಥ ಎಷ್ಟೋ ಜ್ಞಾನನ ನಾನು ಅವ್ರಿಗೆ ಕೊಟ್ಟೆ. ಇದೆಲ್ಲ ಆದ ನಂತರ ಅವರು ನಿನ್ನೆ ಸಂಜೆ ನನಗೊಂದು ಮಾತು ಹೇಳಿದ್ರು, ನಾನು ನಿಮ್ಮ ಜೊತೆ ಸನ್ಯಾಸಿಯಾಗಿ ಬರ್ತೀನಿ.
ಅಂತ ನನಗೊಂದು ಮಾತು ಹೇಳಿದ್ರು. ಆ ಕಾರಣಕ್ಕೆ ನನಗೆ ಶಾಕ್ ಆಯಿತು. ನಮ್ಮ ಗುರುಗಳನ್ನ ಹೇಳ್ದೆ ನಾನು ಕರ್ಕೊಂಡೋಗೋಕ್ಕಾಗಲ್ಲ ಅಂದರೆ ಅವರು ನನ್ನ ಕೈ ಕಟ್ಟಿ ಕಾಲು ಕಟ್ಟಿ ತುಂಬ ಹಿಂಸೆ ಮಾಡಿ, ಇಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ, ನೀವೇ ಇಷ್ಟೊಂದೆಲ್ಲ ನಂಗೆ ಹೇಳ್ಕೊಡ್ತಿದ್ದೀರ ಅಂತಂದರೆ ನಿಮ್ಮ ಗುರುಗಳು ನಂಗೆ ಇನ್ನೆಷ್ಟು ಹೇಳ್ಕೊಡ್ಬೋದು, ನಾನಂತೂ ನಿಮ್ಮ ಜೊತೆ ಬರೋಕ್ಕೆ ರೆಡಿಯಾಗಿದ್ದೀನಿ ಅಂಥೇಳಿ ನಾನು ಎಷ್ಟೇ ಹೇಳಿದ್ರು, ಎಷ್ಟು ಒಲ್ಲದ ಮನಸ್ಸಿಂದ ಹೇಳಿದ್ರು, ಇವರು ಅವ್ರ ಮನೆಯೆಲ್ಲ ಲಾಕ್ ಮಾಡಿಕೊಂಡು ಮೂರು ಲಗೇಜ್ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ನಮ್ಮ ಜೊತೆ ಜರ್ನಿ ಕಂಟಿನ್ಯೂ ಮಾಡ್ತಿದ್ದಾರಂತೆ ಅಂತಂದ ಅಂತ ಆನಂದ ಅಂದ್ಬಿಟ್ಟು ನಿಲ್ಲಿಸಿದಾಗ ಬುದ್ಧ ಒಂದು ಸ್ಮೈಲ್ ಕೊಟ್ರಂತೆ ಆ ಊರಿನ ಜನಕ್ಕೆ. ಬರ್ತೀವಿ ಸ್ವಾಮಿ ಹೇಳಿ ಆ ಲೇಡಿನೂ ಕೂಡ ವೇಶ್ಯನೂ ಕೂಡ ಒಂದು ಒಳ್ಳೆ ನಡತೆ ಇರ್ತಕ್ಕಂಥ ಲೇಡಿಯಾಗಿ ಕನ್ವರ್ಟ್ ಆಗಿ ಅಲ್ಲಿಗೆ ವಾಪಸ್ ಹೋದ್ರಂತೆ. ಏನಪ್ಪ ಇದು ಕತೆ ಅಂದರೆ, ಇದ್ರ ಮೆಸೇಜ್ ಇಷ್ಟೇ, ನಾನು ಬದಲಾಗಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ ಅದನ್ನು ಯಾವನ ಕೈಲೂ ತಡೆಯೋಕ್ಕಾಗೋದಿಲ್ಲ. ನಾನು ಬೆಳಿತೀನಿ ಅಂತ ನೀವು ಡಿಸೈಡ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಬೀಜ ನೆಲದಲ್ಲಿ ಹಾಕಿ ಭೂಮಿಯಲ್ಲಿ ಹಾಕಿದ್ಮೇಲೆ ಆ ಬೀಜ ಡಿಸೈಡ್ ಮಾಡ್ಬೇಕು ನಾನು ಮರ ಹಾಗೆ ಹಾಕ್ತೀನಿ ಅಂತ. ಅದಕ್ಕಿರೋದು ಆ ಯೋಗ್ಯತೆ, ಅದಕ್ಕಿರೋದು ಅರ್ಹತೆ. ಯಾವಾಗ ಅದು ಡಿಸೈಡ್ ಮಾಡ್ತು, ಸಪೋರ್ಟಿಗೆ ಭೂಮಿ ಬಂತು, ಸಪೋರ್ಟಿಗೆ ನೀರು ಬಂತು, ಎಲ್ಲ ಬರುತ್ತೆ. ಬಟ್ ಅದು ಫಸ್ಟ್ ಆಫ್ ಆಲ್ ಡಿಸೈಡ್ ಮಾಡಲಿಲ್ಲ ಅಂದರೆ ಅದು ಬೆಳೆಯಕ್ಕೆ they will never grow. ಹಾಗೆ ನೀವು ಫಸ್ಟ್ ನೀವು ಡಿಸೈಡ್ ಮಾಡಿ.